ಇತ್ತೀಚಿನ ದಿನಗಳಲ್ಲಿ ಸಾಲು ಸಾಲಾಗಿ ಪೊಲೀಸರ ಒಂದು ಅಪರಾಧ ಪ್ರಕರಣಗಳು, ಅವರು ಸಸ್ಪೆಂಡ್ ಆಗುವಂಥದ್ದು,
ನಾನು ಒಳ್ಳೆ ಪೊಲೀಸ್ಮನ್ ಆಗಬೇಕು ಅನ್ನುವಂಥ ಮೆಂಟಾಲಿಟಿಗಳೇ ಕಮ್ಮಿ ಆಗೋಗ್ಬಿಟ್ಟಿದೆ.
ಅವರ ಒಂದು ರಾಸಲೀಲೆಗಳು.
ನಮಗೊಂಥರ ಆಗ್ಬಿಡುತ್ತೆ ಸರ್ ಈ ಥರ ಎಲ್ಲ ಮಾಡಿದಾಗ. ಯಾಕೆಂದರೆ ನಮ್ಗೆ ಅತ್ಯಂತ ಗೌರವ ಇಟ್ಕೊಂಡಿರೋ ಪೊಲೀಸ್ ಮೇಲೆ.
ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ Bengaluru Underworld ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. Bengaluru Underworld ಕಥಾನಕವನ್ನು ನಮಗೆ ಹೇಳಕ್ಕೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ನಿವೃತ್ತ S P S K Umesh sir. Sir, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ Sir.
Thank you thank you very much sir.
ನಾನು ನಿಮ್ಮ ಜೊತೆಗೆ ಇವತ್ತು Bengaluru Underworld ಮಾತಾಡಬೇಕಂತ ಅನ್ಕೊಂಡಿದ್ದೆ. ಅಂಡರ್ವರ್ಲ್ಡ್ ಅಂತಂದರೆ ಒಂದು ಹಿಂದಿಂದ ನಾವೇನು ಶುರು ಮಾಡಿದ್ವಿ ಏಯ್ಟೀಸಿಂದ, ಅಲ್ಲಿಂದ ಮಾತಾಡ್ಬೇಕು ಅನ್ಕೊಂಡಿದ್ದೆ. ಆದರೆ ಒಂದು ವಿಚಾರ ನನಗೆ ಪ್ರಸ್ತುತದ್ದು, ವರ್ತಮಾನದ ಒಂದು ವಿಚಾರ ಅದು ಕಾಡ್ತಾ ಇದೆ ಮತ್ತು ಬಹಳಷ್ಟು ಜನರಿಗೆ ಕೂಡ ಅದು ಅದು ಗೊತ್ತಿದೆ. ಆ ವಿಚಾರನ ಕೇಳಿ ನಾನು ಹಿಂದೆ ಹೋಗೋಣ ಅಂತ ಅನ್ಕೊಂಡೆ. ಅದೇನೆಂದರೆ ಸರ್, ಇತ್ತೀಚಿನ ದಿನಗಳಲ್ಲಿ ಸಾಲು ಸಾಲಾಗಿ ಪೊಲೀಸರ ಒಂದು ಅಪರಾಧ ಪ್ರಕರಣಗಳು, ಅವರು ಸಸ್ಪೆಂಡ್ ಆಗುವಂಥದ್ದು, ಅವರ ಒಂದು ರಾಸಲೀಲೆಗಳು, ಅವರು ಕರಪ್ಷನಲ್ಲಿ ಜೈಲಿಗೆ ಹೋಗುವಂಥದ್ದು ಸಾಲು ಸಾಲಾಗಿ ಬರ್ತಾ ಇದೆ ಸರ್. ಅದು D G P Ramachandra Rao ಅವರ ಪ್ರಕರಣ ಆಗಿರ್ಬೋದು. ಮೈಸೂರಿನಲ್ಲಿ ನೋಡಿ ಒಂದು ಡ್ರಗ್ ಫ್ಯಾಕ್ಟ್ರಿನ ಮಹಾರಾಷ್ಟ್ರ ಮುಂಬೈ ಪೊಲೀಸರು ಬಂದು ಭೇದಿಸಿದ್ದಾರೆ. ಮೈಸೂರು ಪೊಲೀಸರಿಗೆ ಅದು ಗೊತ್ತೇ ಇರಲಿಲ್ಲ, ಮುಖ್ಯಮಂತ್ರಿಗಳು ಕೂಡ ಅದ್ರ ಬಗ್ಗೆ ಮಾತಾಡಿದ್ದಾರೆ. ಸೊ ಈ ಥರ ಆಮೇಲೆ ಪಿ ಎಸ್ ಐ ಪ್ರಕರಣ ಅಂತೂ ಆಲ್ರೆಡಿ ಗೊತ್ತಿದೆ ನಿಮಗೆ. ಆಮೇಲೆ ಕೆಲವೊಂದು ವಶಪಡಿಸಿಕೊಂಡ ಹಣವನ್ನು, ಆಭರಣಗಳನ್ನ ಕದ್ದಿರುವಂಥ ಪ್ರಕರಣಗಳು, ಈ ಥರ ಪ್ರಕರಣಗಳು ಮತ್ತು ಸಾಲು ಸಾಲಾಗಿ ಸಸ್ಪೆಂಡ್ ಆಗುವಂಥದ್ದು. ಇದು ಎಲ್ಲೋ ಒಂದು ಕಡೆ ನಮ್ಮನ್ನು ಯಾರು ಕಾಯ್ಬೇಕಂತ ನಾವು ಅಂದ್ಕೊಂಡಿದ್ವಿ, ಅವ್ರ ಬಗ್ಗೆನೇ ಒಂದು ಸಂಶಯ, ಅಂದರೆ ಬೇಲಿಯೇ ಎದ್ದು ಹೊಲ ಮೇಯುವಂಥ ಕಥೆಗಳನ್ನ ನಾವು ನೋಡ್ತಾ ಇದ್ದೀವಿ ಸರ್. ಇದು ಅಂದರೆ ಈಗ ಯಾಕಂದರೆ ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ಎಷ್ಟು ಪ್ರಾಮಾಣಿಕ, ಎಷ್ಟು ದಿಟ್ಟ ಅಧಿಕಾರಿಗಳಿದ್ರು, ಎಷ್ಟು ನಿಷ್ಠುರ ಅಧಿಕಾರಿಗಳಿದ್ರು, ಈ ಥರ ಈಗ ಆ ಥರ ತುಂಬ ಕಡಿಮೆ ಕೇಳ್ತಾ ಇದೀವಿ. ಅದ್ರ ಬದಲಾಗಿ ಈ ಥರ ಕೇಳ್ತಾ ಇದ್ದೀವಿ, ಏನು ಕೇಳಬಾರ್ದು ಅಂತ ಕೇಳ್ತಾ ಇದ್ದೀವಿ ಸರ್. ಏನು ಹೇಳಕ್ಕೆ ಇಷ್ಟಪಡ್ತೀರಿ ಬಗ್ಗೆ?
ಭಾಳ ದಿವಸದಿಂದ ನನಗನ್ನಿಸ್ತಾ ಇತ್ತು ಇದು, ಯಾರು ಏನಾದರೂ ಅನ್ಕೋಬೋದು, ಬಟ್ ಒಂದು ಒಂದು ನೆಲೆಗಟ್ಟಿತ್ತು ಪೊಲೀಸ್ಗೆ ಬೆಂಗಳೂರು ನಗರದಲ್ಲಿ. ಅವ್ರು ಏನಾದರೂ ಅಕಸ್ಮಾತ್ ಯಾವಾಗಾದರೂ ಸಸ್ಪೆಂಡ್ ಆಗ್ಬಿಡ್ತು ಅಂತಂದರೆ, ಯಾರೋ ಒಬ್ಬ ಆಗ್ಬಿಟ್ಟ ಸಸ್ಪೆನ್ಷನ್ ಆಗ್ಬಿಡ್ತು ಅಂತಂದರೆ ಭಾಳ ಅತ್ಯಂತ ಅವನನ್ನು ನಿಕೃಷ್ಟದಿಂದ ನೋಡುವಂಥದ್ದು. ಇವನು ಏನು ಪೊಲೀಸ್ಗೆ ಅವಮಾನ ಮಾಡ್ಬಿಟ್ನಲ್ಲ ಇವನು, ಈ ಥರ ಮಾಡಬಾರ್ದಾಗಿತ್ತಲ್ಲ, ಇವನಿಗೆ ಮಾಡ ಆದಂಥ ಅವಮಾನ ನಮಗೂ ಆಗ್ತಾದಲ್ಲ, ಅರೆ ಅರೆ ಯಾಕಾದ ಈ ಮನುಷ್ಯ ಅಂತ ಹೇಳಿ, ನೀನು ಯಾಕೆ ಈಗ ಮಾಡಿದೆ, ನೀನು ಈ ಥರ ಮಾಡಬಾರ್ದಾಗಿತ್ತು ಪೊಲೀಸಲ್ಲಿ ನೀನು ಇದ್ಕೊಂಡು ಅಂತ ಅನ್ನುವಂಥ ಹೇಳುವಂಥ ಸಂಖ್ಯೆಗಳು ತುಂಬ ಇದ್ದೋ ಸರ್ ಆವಾಗ ಆ ಸಮಯದಲ್ಲಿ.
ಓಕೆ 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 ಹ್ಞೂ
ಯಾಕೆಂದರೆ ಅವಾಗೆಲ್ಲ ತುಂಬ ದಿವಸಗಳಿಂದ ಪೊಲೀಸಿಂಗ್ ಮಾಡಿ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಅನ್ನುವಂಥ ಅನುಭವದ ದೊಡ್ಡ ಒಂದು ಬಣವೆನೇ ಬೆಂಗಳೂರು ನಗರದಲ್ಲಿತ್ತು. ಆವಾಗ ಅವ್ರುಗಳು ಟೀಚ್ ಮಾಡ್ತಾಯಿದ್ರು. ಎಲ್ಲಾದ್ರೂ ಹೋದಾಗ ಬಂದೋಬಸ್ತ್ಗಳಲ್ಲಿ ಇನ್ನೆಲ್ಲೋ ಸಿಕ್ಕಿದಾಗ ಹೇಳಿದಾಗ, ಏಯ್ ಬನ್ರೋ ಇಲ್ಲಿ ಅಂತ ಕರೀದು, ನಮಗೆ ಮಾತಾಡ್ಸೋದು, ನೋಡಿ ಇದು ಹೆಂಗೆಲ್ಲ ಇರ್ತದೆ, ಈ ಥರ ಮಾಡ್ತಾರೆ, ಈ ಥರ ಹೇಳ್ತಾರೆ, ಹೀಗೆಲ್ಲ ಆಸೆ ಬೀಳಬಾರ್ದು, ಹಿಂಗೆಲ್ಲ ನಿಮ್ಗೆ ಆಸೆ ಹುಟ್ಟಿಸ್ತಾರೆ, ಹಿಂಗೆಲ್ಲ ನೀವು ಪೊಲೀಸಿಂಗ್ ಮಾಡಬೇಕು, ಕೆರಿಯರ್ ಓರಿಯೆಂಟೆಡ್ ಪೊಲೀಸ್ ಮಾಡಬೇಕು, ಕಷ್ಟಪಟ್ಟು ಪತ್ತೆ ಮಾಡಬೇಕು ಕೇಸು, ಹಗಲು ರಾತ್ರಿ ನೀವು ಪೊಲೀಸಲ್ಲಿ ಕಷ್ಟಪಡಬೇಕು, ಯಾವ ಕಾರಣಕ್ಕೂ ಯಾರ ಜೊತೆ ಶಾಮೀಲಾಗಬಾರ್ದು, ರೌಡಿಗಳ ಜೊತೆ ಶಾಮೀಲಾಗಬಾರ್ದು, ಕಳ್ಳರ ಜೊತೆ ಶಾಮೀಲಾಗಬಾರ್ದು, ಆಮೇಲೆ ಯಾವ ಕಾರಣಕ್ಕೂ ಈ ಪ್ರಾಸ್ಟಿಟ್ಯೂಷನ್ಗೆ ಸಂಬಂಧಪಟ್ಟಂಥದ್ರಲ್ಲಿ ಶಾಮೀಲಾಗಬಾರ್ದು, ಡ್ರಗ್ ಜೊತೆ ಶಾಮೀಲಾಗಬಾರ್ದು. ಪೊಲೀಸ್ ಅಂದರೆ ಬೆಂಗಳೂರಿನಲ್ಲಿ ಹಂಗಿರಬೇಕು, ಇಲ್ಲ ಅಂತಂದರೆ ನಿನ್ನ ಕತೆ ಫಿನಿಶ್ ಆಗಿಬಿಡ್ತದೆ, ಭಾಳ ಕಷ್ಟ ಇಲ್ಲಿ. ಇಲ್ಲಿ ಪ್ರತಿಯೊಬ್ಬರು ಸೈನಿಕರಿದ್ದಂಗೆ ಇರ್ತಾರೆ ಜನ, ಕಂಪ್ಲೇನೆಂಟ್ಗಳು ಪೊಲೀಸ್ ಸ್ಟೇಷನ್ಗೆ ಬರ್ತಕ್ಕಂಥವ್ರು ನಿಮ್ಮನ್ನು ಅಗದು ತಿಂದುಬಿಡ್ತಾರೆ. ಅವ್ರು ಕನ್ವಿನ್ಸ್ ಆಗೋ ಥರ ನೀನು ಬುದ್ಧಿವಂತ ಅನ್ನುವಂಥದ್ದು ತೋರಿಸ್ಕೋಬೇಕು ಅವ್ರ ಹತ್ರ. ಹೌದು, ಇವನ ಹತ್ರ ಬುದ್ಧಿ ಇದೆಯಪ್ಪ, ಮಾತಾಡ್ಬೋದು ಅಂತ. ಯಾಕೆಂದರೆ ಪೊಲೀಸ್ ಠಾಣೆಗೆ ಬರ್ತಕ್ಕಂಥದ್ರಲ್ಲೇ ಅವ್ನು ಬುದ್ಧಿ ಇಲ್ದವ್ರು ಪೊಲೀಸವ್ರು ಕೆಲಸ ಮಾಡ್ತಾವ್ರೆ ಅನ್ಕೊಬಿಡ್ತಾರೆ. ಆ ಕಾರಣಕ್ಕೆ ಅದನ್ನು ಮೀರಿ ನೀವು ಪೊಲೀಸ್ ಕೆಲಸ ಮಾಡಬೇಕು ಅಂತ ಹೇಳ್ಕೊಡುವಂಥ ಹೇಳುವಂಥ ಸಂಖ್ಯೆ ತುಂಬ ಬೆಂಗಳೂರು ಸಿಟಿನಲ್ಲಿತ್ತು.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ಹದಿನೈದು ವರ್ಷ ಇಪ್ಪತ್ತು ವರ್ಷ ಕೆಲಸ ಮಾಡಿ ನಾವು ಅವ್ರ ಹತ್ರ ಯಾಕೆ ಮಾಡಬಾರ್ದು ಕೆಲಸನ, ಅಟ್ಲೀಸ್ಟ್ ಒಂದು ಎರಡು ವರ್ಷ ಮೂರು ವರ್ಷ ಆದ್ರೂ ಅವ್ರ ಪ್ಯಾಟ್ರನ್, ವರ್ಕ್ ಪ್ಯಾಟ್ರನ್ ತಿಳ್ಕೊಬೇಕಲ್ಲ. ಯಾಕೆ ಜ ರೌಡಿಗಳು ಇವ್ರು ಕಂಡ್ರೆ ಎದುರ್ಕೊಳ್ತಾರೆ, ಯಾಕೆ ಇವ್ರ ಕೇಸ್ಗಳನ್ನ ಇಂಥದ್ದು ಪತ್ತೆ ಮಾಡಿಬಿಡ್ತಾರೆ, ಆಮೇಲೆ ಅವ್ರನ್ನ ಇಷ್ಟು ಅಂದರೆ ಅದೇ ನಮಗೊಂದು ಒಂಥರ ಅವ್ರ ಜೊತೆ ಸೇರಬೇಕು, ಅವ್ರ ಜೊತೆ ಕೆಲಸ ಮಾಡಬೇಕು ಅನ್ನುವಂಥದ್ದೇ ಕಾಂಪಿಟಿಷನ್ ಇತ್ತು ಸರ್ ಆಗ.
ಎಸ್, ಅಂದರೆ ಅವರೆಲ್ಲ ಸಜಾ ಮಾಡಿಸ್ತಿದ್ರು ಸರ್ ಆ ಥರ.
ಹೌದು, ಕೊನೆಯವರೆಗೂ ಬಿಡ್ತಾ ಇರಲಿಲ್ಲ ಅವರು.
ಎಸ್ ಎಸ್
ಕೇಸ್ ಹಾಕಿದ್ರವಿಂದ ಹಿಡಿದು ಅವ್ರು ಸಜಾ ಆಗುವವರೆಗೂ ಅಧಿಕಾರಿಗಳು ಬಿಡ್ತಾ ಇರಲಿಲ್ಲ, ಗುಂಪುಗಳು. ಆಮೇಲೆ ಅವ್ರದ್ದೇ ಆದಂಥ ಒಂದು ತಾಕತ್ತಿರ್ತಿತ್ತು, ದಮ್ಮಿರ್ತಿತ್ತು ಅವ್ರಿಗೆ. ಹಾಂ, ಜೈಲಿಗೆ ಹೋಗಿ ಉಸಿರು ಬಿಟ್ರಿ ಮಕ್ ಅಂದರೆ ಇಡೀ ಜೈಲು ಬಂದಾಗ ಹೋಗ್ಬಿಡೋದು. ಅಂಥ ಅಧಿಕಾರಿ ಸಿಂಗಲ್ ಅಧಿಕಾರಿಗಳು ಮಾಡ್ತಾ ಇರುವಂಥದ್ದು ನೋಡಿದ್ದೀವಿ ನಾವು. ಒಂದು ಏರಿಯಾದಲ್ಲಿ ನಿಂತ್ಕೊಂಡು ಕಮ್ಯುನಲ್ ಆಗ್ತಾ ಇದೆ ಅಂದರೆ ಹೋಗಿ ಆ ಕಡೆ ಈ ಕಡೆ ನಿಂತ್ಕೊಂಡು ಪೊಲೀಸರು ಗೊತ್ತಲ್ಲ ಕತೆ ಅಂದ್ರೆ ಸಾಕು ಎಲ್ಲ ಒಳಗೋಗ್ಬಿಡುವಂಥದ್ದು ನಾವು ಕಣ್ಣಾರೆ ನೋಡಿದ್ದೀವಿ.
ಓಕೆ ಓಕೆ
ಅಂದರೆ ಯಾವ ಮಟ್ಟಕ್ಕೆ ಅವ್ರನ್ನ ಅಷ್ಟಕ್ಕೆ ಪ್ರಭಾವಿತರಾಗಿದ್ರು ಅಂತ ಅಂದರೆ ಅವ್ರನ್ನ ನಂಬ್ತಾ ಇದ್ರು ಆ ಜನ. ಏ ಇವ್ರು ಬಂದವರಪ್ಪ, ಏನೂ ಮಾಡೋಕ್ಕೆ ಹೋಗ್ಬಾರ್ದು, ಏ ಇವೆಲ್ಲ ಸರಿ ಇಲ್ಲ, ಆಮೇಲೆ ಅವ್ರ ಕೈಗೆ ಸಿಕ್ಕಾಕೊಂಬಿಟ್ರೆ ಅಷ್ಟೇ, ನಾವೆಲ್ಲ ಮಿಲ್ಗಾಕ್ಬಿಡ್ತಾನೆ ಈ ಮನುಷ್ಯ, ಅವನು ಆಗ ಪುಡಿ ಪುಡಿ ಮಾಡ್ಬಿಟ್ಟು ರಾಗಿ ಹಿಟ್ಟು ಮಾಡ್ಬಿಡ್ತಾನೆ ಅನ್ನುವಂಥ ಭಯ ಇರ್ತಿತ್ತು ಅವ್ರಿಗೆ ಆಗ.
ಹ್ಞೂ
ಈಗ ಅಯ್ಯೋ ಇವ್ನು ಯಾರೋ ಹುಣಸೆ ಹಣ್ಣು ಉದುರ್ಸ್ಕೊ ಹೋಗಿ ಬಂದವನೇ, ಇನ್ನ ಒಂದು ಎರಡು ಹುಣಸೆಕಾಯಿ ಕೊಟ್ಟರು ಸಾಕ್ಬಿಡು ಅನ್ನೋ ಮಟ್ಟಕ್ಕೆ ಪೊಲೀಸ್ ಆಗ್ಬಿಟ್ಟಿದೆ. ಇದು ಬೆಂಗಳೂರು ಸಿಟಿಗೆ ಕಾಡ್ತಾ ಇರ್ತಕ್ಕಂಥದ್ದು. ಯಾರಿಗೂ ಪೊಲೀಸೇ ಬೇಕಾಗಿಲ್ಲ, ನಾನು ಒಳ್ಳೆ ಪೊಲೀಸ್ಮನ್ ಆಗಬೇಕು ಅನ್ನುವಂಥ ಮೆಂಟಾಲಿಟಿಗಳೇ ಕಮ್ಮಿ ಆಗೋಗ್ಬಿಟ್ಟಿದೆ. ನಾನು ಒಳ್ಳೆ ಪೊಲೀಸ್ ಆಗಬೇಕು ಅನ್ನುವಂಥದ್ದನ್ನ ಅಂದ್ಕೊಂಡು ಬೆಳೆ ಆದರೆ ಮಿನಿಮಮ್ ಇಪ್ಪತ್ತೈದು ವರ್ಷ ಬೇಕು, ಮಿನಿಮಮ್ ಟ್ವೆಂಟಿ ಇಯರ್ಸ್ ಬೇಕು ಬ್ಯಾಂಗ್ಳೂರು ಸಿಟಿನಲ್ಲಿ ಕೆಲಸ ಮಾಡಿ. ನೀವು ಅಂದರೆ ಬೆಂಗಳೂರು ಸಿಟಿ ಒಂದೇ ಹೋದ ಕಡೆ ಎಲ್ಲ ಒಳ್ಳೆ ಕೆಲಸ ಮಾಡಬೇಕಲ್ಲ.
ಅಂದ್ರೆ ಒಳ್ಳೆ ಪೊಲೀಸ್ ಅನ್ಸ್ಕೋಬೇಕು ಅಂದ್ರೆ ಅಷ್ಟು ವರ್ಷ ಬೇಕಾಗತ್ತೆ ಅಂತ.
ಹೌದು, ಮಿನಿಮಮ್ ಹದಿನೈದರಿಂದ ಇಪ್ಪತ್ತು ವರ್ಷ ನಿಮ್ಮ ಫೌಂಡೇಶನಲ್ಲಿ ಇರ್ತದೆ, ಏನೂ ಮಾಡೋಕ್ಕಾಗೋದೇ ಇಲ್ಲ. ಬೆಂಗಳೂರದಂಥ ನಗರದಲ್ಲಿ ಫೌಂಡೇಶನಿಂದ ಮೇಲೆ ಒಂದು ಇಟ್ಟಿಗೆ ಕಟ್ಟೋಕ್ಕಾಗೋದಿಲ್ಲ ನಾವು.
ಓಕೆ
ಮಿನಿಮಮ್ ಹದಿನೈದು ವರ್ಷ, ಓ ಹೌದಪ್ಪ ಇವ್ನು ಯಾರೋ ಮರ್ಯಾದಸ್ಥ ಒಬ್ಬ ಪೊಲೀಸಿಂಗ್ ಮಾಡ್ತಾವನೆ, ಓದೋದ್ ಕಡೆ ಬಲಿಯಾಗ್ತಾವನೆ, ಓದೋದ್ ಕಡೆ ಎಲ್ಲ ಓ ಏನು ಇವ್ನು ಬಂದ, ಏನು ಯಾರು ಹಳ್ಳಿ ಕಟ್ಟೆ ಹತ್ರ ಕೂತ್ಕೊಳ್ಳಲ್ರು, ಬೇಕ್ರಿ ಹತ್ರ ಸೇರಲ್ರು, ಎಳ್ನೀರು ಅಂಗಡಿ ಹತ್ರ ಇರಲ್ರು, ಆಮೇಲೆ ಅಲ್ಲೆಲ್ಲೋ ಖಾಲಿ ಜಾಗದಲ್ಲಿ ಇಸ್ಪೀಟ್ ಆಡ್ತಾ ಇಲ್ಲ, ಯಾರೇ ಇವನು ಅನ್ ಅನ್ನುವಷ್ಟಕ್ಕೆ ನೀವು ಮಾಡಬೇಕು ಅಂದರೆ ಹದಿನೈದರಿಂದ ಇಪ್ಪತ್ತು ವರ್ಷ ಬೇಕು. ಅಲ್ಲಿ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೂತ್ಕೊಂಡ ಅಂದರೆ ಆಟೋಮೆಟಿಕ್ಕಾಗಿ ಎಲ್ಲ ಓಡೋಗ್ಬಿಡ್ತಿದ್ದವು. ಅಂಥ ಅಧಿಕಾರಿಗಳ ಸಂಖ್ಯೆ ಬೆಂಗಳೂರು ನಗರದಲ್ಲಿ ಇದ್ದರು. ಈಗ ಏನಿಲ್ಲ, ಈಗ ಆ ಥರದ್ದು ಏನೂ ಇಲ್ಲ. ಯಾರವನು, ಎಲ್ಲಿಂದ ಬಂದ, ಏನು ಮೆಣಸಿನ್ಕಾಯಿ, ಹಾಗಲಕಾಯಿ, ಬದನೆಕಾಯ, ಎಲ್ಲಿಂದ ಯಾವ ಊರ ಕಡೆಯಿಂದ ಬಂದ, ಇವನು ಬಂದದ್ದು ಗೊತ್ತಾಗಲ್ಲ, ಓದದ್ದು ಗೊತ್ತಾಗಲ್ಲ. ಆವಾಗ ಏನಾಗುತ್ತೆ ಅಂತಂದರೆ ಕಂಟ್ರೋಲ್ ಅನ್ನುವಂಥದ್ದು ಅವನ ವೈಯಕ್ತಿಕ ಪ್ರಭಾವ ಇರ್ತದೆ ನೋಡಿ. ಈಗ ನೋಡಿ, ಡೈರೆಕ್ಟಾಗಿ ಯಾರೇ ರೌಡಿಗಳೇ ಆಗಲಿ, ಯಾರೇ ಕ್ರಿಮಿನಲ್ಗಳೇ ಆಗಲಿ, ಅವರು ವೈ ಪಿ ಎಸ್ ಅವ್ರ ಜೊತೆ ಸಂಘರ್ಷ ಇರಲ್ಲ. ಸಂಘರ್ಷಗಳಿರ್ತಕ್ಕಂಥದ್ದು ಯಾರ ಜೊತೆ? ಪೊಲೀಸ್ ಇನ್ಸ್ಪೆಕ್ಟರ್ಗಳ ಜೊತೆ ಸಂಘರ್ಷ, ಸಬ್ ಇನ್ಸ್ಪೆಕ್ಟರ್ಗಳ ಜೊತೆ ಸಂಘರ್ಷ ಇರ್ತಾರೆ.
Exact, correct correct
ಆ ಸಂಘರ್ಷ ನಡೆಸ್ಕೊಳ್ತಕ್ಕಂಥವ್ರನ್ನ ನೀವು ಸರಿಯಾದಂಥ ರೀತಿಯಲ್ಲಿ ನೀವು ಸರಿಯಾಗಿ ಅವ್ರನ್ನ ಕರೆಕ್ಟಾಗಿರೋರ್ನ ತಂದು ಹಾಕಬೇಕಾದಂಥವ್ರ ಜವಾಬ್ದಾರಿ ನಿಮ್ಮದು. ನಿಮ್ಮ ಜೊತೆ ಸಂಘರ್ಷಕ್ಕೆ ಬರಲ್ರ ಅವರು. ನೀವು ಕೂತ್ಕೊಂಡು ಆದೇಶ ಮಾಡ್ತೀರಿ, ನಾವೇನು ಮಾಡ್ತೀವೋ ಅದನ್ನು ನಿಮ್ಗೆ ಒಪ್ಪಿಸ್ತೀವಿ, ಹೌದಲ್ವಾ? ನೀವು ಒಳ್ಳೆ ಪೊಲೀಸ್ ಬೇಕು ಅಂತಂದರೆ ಕೆಳಗಡೆಯವ್ರು ಯಾರು ಬೇಕು? ಸಂಘರ್ಷನ ಸರಿಯಾಗಿ ಮಾಡ್ತಕ್ಕಂಥವ್ನು ಬೇಕು, ಒಳ್ಳೆ ಪತ್ತೆ ಕಾರ್ಯ ಮಾಡ್ತಕ್ಕಂಥವ್ನು ಬೇಕು.
correct.
ಎಲ್ಲಿ ಹೋದ್ರು ಯಾವ ಯಾವ ಲೋಕಕ್ಕೆ ಹೋದ್ರು ಎತ್ಕೊಂಡು ಕಿತ್ಕೊಂಡು ಎತ್ಕೊಂಡು ಬರ್ಬೇಕು ಅವನನ್ನು, ಅಂಥವ್ನು ಬೇಕು. ಯಾರ ಜೊತೆ ಕಾಂಪ್ರಮೈಸ್ ಆಗದೆ ಇರ್ತಕ್ಕಂಥವ್ನು ಬೇಕು. ಹಾಂ, ಒಳ್ಳೆಯವ್ರಿಗೆ ಒಳ್ಳೆಯವನಾಗಿರ್ಬೇಕು, ಕೆಟ್ಟವ್ರಿಗೆ ಕೆಟ್ಟ ಪೊಲೀಸ್ ಬೇಕು ಆಗಿರಬೇಕು, ಅಂಥ ಪೊಲೀಸ್ ಬೇಕು. ಆ ಸಂಖ್ಯೆ ಎಲ್ಲೋ ಬೆಂಗಳೂರು ನಗರದಲ್ಲಿ ಕಮ್ಮಿ ಆಗಿಬಿಡ್ತಾ ಇದೆ ಅಂತಂದರೆ ನನ್ನ ಲೆಕ್ಕದಲ್ಲಿ ಇದೆಲ್ಲ ಟ್ರಾನ್ಸ್ಫರ್ ಪಾಲಿಸಿ ಸರ್, ಬೇರೆ ಏನೂ ಇಲ್ಲವೇ ಇಲ್ಲ.
ಹ್ಞೂ ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ
ಪ್ಯೂರ್ಲಿ ಟ್ರಾನ್ಸ್ಫರ್ ಪಾಲಿಸಿ. ಅದನ್ನೇ ಅಶೋಕ್ ಕುಮಾರ್ ಸಾಹೇಬರು ಪದೇ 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 ಹೇಳ್ತಾರೆ. ಅಟ್ಲೀಸ್ಟ್ ಅವ್ರನ್ನ ಕರ್ಕೊಂಡು ಅಡ್ವೈಸ್ ಕೇಳ್ಬಿಟ್ರೆ ಸಾಕು, ಅವ್ರು ಏನು ಮಾಡ್ಬೇಕು ಹೇಳ್ಬಿಡ್ತಾರೆ. ಅವರು ಬಿ ಕೆ ಶಿವರಾಮ್ ಸಾಹೇಬ್ರನ್ನ ಒಂದು ಗಂಟೆ ಕೂರಿಸ್ಕೊಂಡು ಎಲ್ಲಾದರೂ ಸರ್ಕಾರ ಕೇಳ್ಬಿಟ್ರೆ ಸಾಕು, ಏನು ಮಾಡ್ಬೇಕು ಹೇಳಿ ಈಗ ನಾವು ಅಂದ್ಬಿಟ್ಟು ಅಂತ ಅವ್ರು ಬರೆದು ಕೊಟ್ಬಿಡ್ತಾರೆ. ಈ ಪೊಲೀಸು ಒಬ್ಬ ಸಸ್ಪೆಂಡ್ ಆಗಲ್ಲ, ಈಗ ಮಾಡ್ಬಿಟ್ರಿ ಅಂದ್ಬಿಟ್ಟು ಅಂತ ಕೇಳಲ್ಲ ಅವ್ರಿಗೆ.
ಬಟ್ ಕೇಳಲ್ಲ ಸರ್ ಗೌರ್ಮೆಂಟ್ ಅವ್ರ ಮಾತನ್ನು.
ಅವ್ರು ಏನು ಗೊತ್ತಾ, ಏ ಅವ್ರನ್ನೆಲ್ಲ ಕೇಳಿ ನಾವೇನು ಕೋಳಿ ಕೇಳಿ ಮಸಾಲೆ ಹರಿಕಾಯ್ತದ ಅಂತಾರೆ. Nothing doing. ಯಾರನ್ನಾದ್ರೂ ಒಳ್ಳೇದು ಮಾಡಬೇಕಾದಾಗ ಯಾರನ್ನಾದರೂ ಕೇಳಿ ಸರ್. ಈಗ ಯಾರೋ ಒಬ್ಬ ಕ್ಯಾನ್ಸರ್ಗೆ ಔಷಧಿ ಕೊಡ್ತಾನೆ, ಎಲ್ಲೋ ಊರಲ್ಲಿ ಕುಂತವನವನು ವಾರಕ್ಕೊಂದ್ಸರಿ ಸ್ನಾನ ಮಾಡ್ತಾನಂತೆ, ಹದಿನೈದು ದಿವ್ಸಕ್ಕೊಂದ್ಸರಿ ಊಟ ಮಾಡ್ತಾನೆ ಅಂತೆ, ಔಷಧಿ ಕೊಡ್ತಕ್ಕಣ ಸತ್ತೋಗ್ಬಿಡ್ತಾನೆ, ಓಡೋಗಲ್ವ ಅಲ್ಲಿಗೆ ಜನ, ಹೌದಲ್ವಾ? ಅಯ್ಯೋ ಸ್ನಾನ ಮಾಡಲ್ವಂತೆ ಆ ಬಡಿ ಮಗ, ಹೆಂಗಯ್ಯ ಅವನ ಹತ್ರಕ್ಕೆ ಹೋಗೋದು, ಏ ಕ್ಯಾನ್ಸರ್ ಪಾನ್ಸರ್ ಅವೆಲ್ಲ ಆಗಲ್ಲ ಅನ್ನಲ್ವಲ್ಲ. ನೀನು ಬದುಕಬೇಕಾ ಓಡೋಗ್ತಾನಾಗ. ಹಾಗೆ ಇದರಲ್ಲಿ ಯಾವ್ದು ಇಂಪಾರ್ಟೆಂಟ್ ಅಂತ ಅಂದರೆ ಅವರಿಂದ ಏನು ನೀವು ತಗೋತೀರಿ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ?
Yes yes yes
ಅನುಭವಗಳು ತಗೋಬೇಕಲ್ವ, ಯಾಕೆ ಹಾಕಬೇಕು, ಸಿಟಿನ ಹೆಂಗೆ ನಾವು ಅದನ್ನ ಕಟ್ ಡಿಫೆನ್ಸ್ ಮೆಕ್ಯಾನಿಸಮ್ ಹೆಂಗೆ ತಯಾರು ಮಾಡಬೇಕು, ಹಿಂಗೆಲ್ಲ ಸಸ್ಪೆಂಡ್ ಯಾಕೆ ಆಗ್ತಾವ್ರೆ ಅಂತ ಅನ್ನುವಂಥದ್ದು ಒಂದು ರಿಪೋರ್ಟ್ ತಗೋಬೇಕಲ್ಲ ಅಟ್ಲೀಸ್ಟು. ಇವ್ರು ಯಾಕೆ ಹಿಂಗೆ ಬಂದು ಬಂದವರೆಲ್ಲ ಈ ಇನ್ಸ್ಪೆಕ್ಟರ್ಗಳೆಲ್ಲ ಎಲ್ಲ ಬರೀ ಲೋಕಾಯುಕ್ತಕ್ಕೆ ಅದಕ್ಕೆ ಇದಕ್ಕೆ ಸಿಗಾಕೊಂಡು ಸಿಗಾಕೊಂಡು ಹೋಗ್ತಾವ್ರಲ್ಲ, ಏನು ಕಾರಣಕ್ಕೆ ಅಂತ ಕೊಡಬೇಕಲ್ಲ, ಪತ್ತೆ ಮಾಡಿ ಕೊಡ್ಬೋದು ಅದನ್ನು. ಈ ಕಾರಣಕ್ಕೆ ಹಿಂಗೆಲ್ಲ ಬರ್ತಾವ್ರು ಇವರು, ಇಂತಿಂಥದ್ದೆಲ್ಲ ಇವರು ಇಂಥ ಕಡೆಯಿಂದ ವಾಮ ಮಾರ್ಗ ಹಿಡ್ಕೊಂಡು ಬಂದು ಪೋಸ್ಟಿಂಗ್ಗಳು ತೊಗೊಂಡಿದ್ದಾರೆ, ನಿಮಗೆ ಗೊತ್ತಿಲ್ಲ, ಕೆಳಮಟ್ಟದಲ್ಲಿರ್ತಕ್ಕಂಥವ್ರು ವಾಮ ಮಾರ್ಗದಲ್ಲಿ ಕೊಡ್ತಾವ್ರೆ ಸ್ವಾಮಿ, ನಿಮ್ಗೇನು ಗೊತ್ತಾಗಲ್ಲ, ನೀವು ತಗೊಳ್ಳಲ್ಲ ಬಿಟ್ಟಾಕಿ ಬೇಡ. ಕೆಳಗಡೆ ಇರ್ತಕ್ಕಂಥವ್ರು ಅಗದು ತಿನ್ಬಿಡ್ತಾವ್ರಲ್ಲ, ಇವ್ರು ಕೆಳಗಡೆನೇ ಬಾಟಮ್ ಲೆವೆಲಲ್ಲೇ ತಿನ್ಬಿಡ್ತಾರೆ. ಸಾರ್ ನಾವು ಹಿಂಗೆ ತಿಂದು ಅಂತ ಅವ್ರಿಗೆ ಹೇಳ್ತಾರೆ, ಅವ್ರಿಗೆ ಫಿಫ್ಟಿ ಏಯ್ಟಿ ಪರ್ಸೆಂಟ್ ಹೇಳಲ್ರು.
sir, but ಬಟ್ ಸರ್ಕಾರಕ್ಕೆ ಗೊತ್ತಿಲ್ಲ ಸರ್ ಇದು ಏನು ಸಮಸ್ಯೆ ಸರ್ಕಾರಕ್ಕೆ ಗೊತ್ತಿ.
ಹಂಗೂ
ಯಾಕಂದರೆ ಟ್ರಾನ್ಸ್ಫರ್ ಪಾಲಿಸಿ ಅಂತ ಹೇಳಿದ್ರಲ್ಲ, ಸರ್ಕಾರನೇ ಮಾಡಿರುವಂಥದ್ದು. ಸರ್ಕಾರ ಪಿ ಇ ಬಿ ಅಂತ ಮಾಡ್ತು, ಅದನ್ನು ಇದನ್ನು ಮಾಡ್ತಾ ಇಲ್ಲ, ಅದನ್ನು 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 ಜಾರಿ ಮಾಡ್ತಾ ಇಲ್ಲ ಸರಿಯಾಗಿ. ಸೊ ಸರ್ಕ ಈ ಟ್ರಾನ್ಸ್ಫರ್ ಪಾಲಿಸಿಗಳಲ್ಲಿ ಭಾಳಷ್ಟು ಜನ ಭಾಳಷ್ಟು ಸಲ ನಾವು ಕೇಳೋದೇನೆಂದರೆ ಎಲ್ಲರಿಗೂ ಇದು ತಲುಪುತ್ತೆ ಅನ್ನೋದು ಮಾತು ಕೂಡ ಕೇಳ್ತೀವಿ. ಹೀಗಾಗಿ ಈ ಸಮಸ್ಯೆಯ ಪರಿಹಾರ ಸರ್ಕಾರಕ್ಕೂ ಗೊತ್ತಿದೆ, ಆದರೂ ಸರ್ಕಾರ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದೆ ಅನ್ನೋದು ಬಹಳಷ್ಟು ಜನರ ಅಭಿಪ್ರಾಯ.
ನೂರಕ್ಕೆ ನೂರರಷ್ಟು ಸತ್ಯ ಸರ್. ಬೆಂಗಳೂರಿನಲ್ಲಿರ್ತಕ್ಕಂಥ ಒಂದು ನೂರಿಪ್ಪತ್ತು ನೂರ ಹದಿನೈದು ನೂರಿಪ್ಪತ್ತು ಪೊಲೀಸ್ ಸ್ಟೇಷನ್ ಇದ್ದಾವೆ. ಆ ನೂರಿಪ್ಪತ್ತು ಜನ ಆಫೀಸರ್ ಒಳ್ಳೆಯವ್ರನ್ನ, ಎ ಗ್ರೇಡ್ ಆಫೀಸರ್ಗಳು, ಬುದ್ಧಿವಂತ ಒಂದು, ಅವನು ಒಳ್ಳೆ ಟೆಕ್ನಿಕಲ್ ನಾಲೆಡ್ಜ್ ಇರಬೇಕು, ಎರಡನೇದು ಧೈರ್ಯವಂತ ಆಗಿರಬೇಕು, ಮೂರನೇದು ಈಗಾಗಲೇ ಅವ್ನು ಪ್ರೂವ್ ಮಾಡ್ಕೊಂಡಿರಬೇಕು. ಈ ಮೂರು ಕ್ಯಾಟಗರಿ ಇರ್ತಕ್ಕಂಥವನ್ನ ಆಯ್ಕೆ ಮಾಡ್ಕೊಂಡು ತಗೊಬಂದು ಹಾಕೊಳ್ಳೋದು ಕಷ್ಟನಾ? ಆಯ್ಕೆ ಮಾಡ್ಕೋಬೇಕು ಅವ್ರನ್ನ. ಅವ್ರು ಬರ್ತಾರೆ, ಅವ್ನು ಯಾರೋ ಒಬ್ಬ ಭುಜ ಕೆಳಗಡೆ ಅವ್ನು ಯಾವನೋ ಚಪ್ಪರ್ ಇಟ್ಕೋತಾರೆ, ಅವನಿಗೆ ಕಾಲು ಕೈ ಕಟ್ಟಿ ನಮಸ್ಕಾರ ಹೊಡೆದು ಅವನ ಮೇಲೆ ಹತ್ರ ಕರ್ಕೊಂಡು ಹೋಗ್ತಾನೆ, ಅಲ್ಲೊಂದು ಮಿನಿಟ್ ಬರ್ಸ್ಕೋತಾರೆ. ಹೆಂಗಪ್ಪ ಅವನು, ಯಾಕೆಂದ್ರೆ ಇವ್ನು ನಾಳೆ ಬೆಳಿಗ್ಗೆ ಅಲ್ಲೆಲ್ಲಾರು ಫಂಕ್ಷನ್ಗೆ ಒಂದು ಐದು ಸಾವಿರ ಜನ ಕರ್ಕೊಬಂದ್ರೆ ಕರ್ಕೊಯ್ತಾನಲ್ಲ ಅವನು. ಇವ್ರು ಅವರು ಕೆಳಗಡೆ ಇರ್ತಾರೆ ನೋಡಿ ಬಾಟಮ್ ಲೆವೆಲಲ್ಲಿ, ಅವರೇ ಮಾಡೋದು ಇದು ಕೆಲಸ.
ಹ್ಞೂ ಹ್ಞೂ ಹ್ಞೂ
ಡೈರೆಕ್ಟಾಗಿ ಎಮ್ ಎಲ್ ಎಗಳ ಹತ್ರ ಅಪರೂಪ ಯಾರಾದರೂ ಹೋಗುವಂಥದ್ದು. ಏಕೆ ನಾವು ನಮ್ಮ ಲೆವೆಲ್ ನಾವು ಅವಾಗೆಲ್ಲ ಗೊತ್ತಿದ್ದಾಗ ಏನಾಗ್ತಾಯಿತ್ತು, ಅವರೇ ಹಾಕ್ಸ್ಕೊಬಿಡೋರು, ಉಮೇಶ್ ನಮಗೆ ಬರ್ತೀರಾ ನೀವು, ನೆಕ್ಸ್ಟ್ ಬರ್ತೀರಾ ಬನ್ನಿ ನೀವು, ಇದಾದಮೇಲೆ ಮುಗ್ದಾದ್ಮೇಲೆ ಈ ಥರ ಒಂದು ಅವಾಗಿತ್ತು. ನಾವು ಖಂಡಿತವಾಗ್ಲೂ ನಮ್ಮ ಏರಿಯಾದಲ್ಲಿ ಒಂದು ಎರಡು ವರ್ಷ ಮಾಡಿ ಇಂಥ ಪೊಲೀಸ್ ಸ್ಟೇಷನ್ ಹಾಗೆ ಹೀಗೆ ಅಂತ ನಾವು ಚಾಯ್ಸ್ ಮಾಡ್ಕೊಂಡು ಹೋಗು, ಅವ್ರು ಚಾಯ್ಸ್ ಕೊಯ್ತಿರ್ಲಿಲ್ಲ. ಇಂಥ ಪೊಲೀಸ್ ಸ್ಟೇಷನ್ಗೆ ಹೋದರೆ ಅಲ್ಲಿ ವರ್ಕ್ಶಾಪ್ ಇದೆಯಾ, ಅಲ್ಲಿ ರಿಪೇರಿ ಮಾಡೋಕ್ಕೆ ನನಗೆಲ್ಲ ಒಳ್ಳೆ ಸಲಕರಣೆಗಳು ಸಿಗ್ತಾವಾ, ಅಲ್ಲಿ ನೇರ ಮಾಡೋದಕ್ಕೆ ಸರಿಯಾಗಿ ತಟ್ಟುಕ್ಕೆ ಒಳ್ಳೆ ಕಾದಿರೋ ಕುಲುಮೆ ಇದೆಯಾ, ಇದು ನೋಡ್ಕೊಂಡು ಹೋಗ್ತಿದ್ದೋ ನಾವು. ಈಗ ಹಂಗಲ್ಲ, ಎಲ್ಲೂ ಉಲ್ಸಾಗಿ ಹುಲ್ಲು ಬೆಳೆದಿದೆ, ಎಲ್ಲಿ ಒಳ್ಳೆ ಮಿಠಾಯಿನ ಜೋಡಿಸಿಟ್ಟವ್ರೆ, ಇನ್ನೆಲ್ಲಿ ಒಳ್ಳೆ ಪಾಯಸ ಒಳ್ಳೆ ಚೆನ್ನಾಗಿ ಕಾಯ್ತಾ ಇದೆ, ಆ ಜಾಗ ಹುಡುಕ್ತಾವ್ರೆ. ಸರ್ ಇದು ಅನ್ಯಾಯ ಆ್ಯಕ್ಚುಲಿ, ಇದು ಇದು ಮಾಡಲೇಬಾರ್ದು.
ನಿಜ ನಿಜ ನಿಜ.
ಇದು ಸಸ್ಪೆಂಡ್ ಆಗ್ಬಿಡ್ತೀನಿ ನಾನು ಪೊಲೀಸ್ ಇಲಾಖೆಯಲ್ಲಿ ವಾರ ವಾರಕ್ಕೆ ಒಬ್ಬೊಬ್ಬ ಅಂತ ಅಂದ್ಬಿಟ್ರೆ ಗತಿ ಹೆಂಗೆ?
ಹ್ಞೂ
ಅಲ್ಲ, ಮಾಡಬಾರ್ದು ಅಂತಿಲ್ಲ, ಮಾಡಲೇಬೇಕು. ಈಗ ಮಾಡ್ತಾ ಇರೋದು ಸರಿ ಕಮಿಷನರು, ಯಾವ ಕಾರಣಕ್ಕೂ ತಪ್ಪಲ್ಲ ಇದು. ಮಾಡಿದ ತಕ್ಷಣವೇ ಅಯ್ಯೋ ಪಾಪ ಅಂದರೆ ಅವ್ನು ನಮಗೆ ಪಾಪ ಸುತ್ಕೊಬಿಡ್ತದೆ, ಅವನ್ನ ಫಿನಿಶೇ ಮಾಡಬೇಕು.
ಎಸ್, ಕರೆಕ್ಟ್. ಹ್ಞೂ
ಬೇರೆ ಜಾಗ ಇದೆ ಹೋಗಿ ಸಾಯಿರಿ, ಇಲ್ಲಿ ಯಾಕೆ ಬಂದು ಒದ್ದಾಡ್ತೀರಿ? ಮಾಡೋದಕ್ಕೆ ನಿಮಗೆ ಕೆಲಸ ಮಾಡೋಕ್ಕಾಗಿ ಬರೆದ್ರ ನಾನು ಎಲ್ಲ ಏನೂ ಇಲ್ದಂಗೆ ನಾನು ಯಾವುದೇ ಥರವಾದಂಥ ಪ್ರಿಕಾಷನ್ ತೊಗೊಂಡು ನಾನು ಪೊಲೀಸ್ ಬೆಂಗಳೂರು ಸಿಟಿಲಿ ಮಾಡ್ತೀನಿ ಅಂದರೆ ಬಾ ಒಳಗಡೆ, ಇಲ್ಲ ನಾನು ಇಲ್ಲಿ ಎಲ್ಲ ಮಾಡ್ಕೊಡ್ತೀನಿ ಅಂತಂದರೆ ಸಸ್ಪೆಂಡ್ ಆಗಿ ಜೈಲಿಗೆ ಹೋಗು. ಬಟ್ ಅವಮಾನ ಯಾರಿಗೆ?
ಎಸ್, ಪೊಲೀಸ್ ಎಸ್,
ಪೊಲೀಸರಿಗೆ ಅವಮಾನ ಅಲ್ವಾ? ನಮ್ಮ ಬೆಂಗಳೂರು ಸಿಟಿಲಿ ಇರ್ತಕ್ಕಂಥವ್ರು ನಮ್ಮನ್ನು ಏನು ಅಂದರು, ನಮ್ಮನ್ನೆಲ್ಲ ಹಿಂಗೆ ನೋಡ್ದಂಗೆಲ್ಲ ನೋಡ್ದಾಗೆಲ್ಲ ಅಂತಾರೆ ಅವರು. ನಮ್ಮ ಮಕ್ಳಿಗೆ ಏನು ಎಲ್ಲಿಂದ ಬಂದ್ಬಿಟ್ರೋ ನೀವು, ಕಂಪ್ಲೇಂಟ್ ತಗೊಂಡು ಹೆಂಗೆ ಬರ್ತಾರೆ ಸರ್ ಅವರು? ಈ ಪ ಇಷ್ಟೊಂದು ಆಗೋಗ್ಬಿಟ್ರೆ ಹಾಂ ಡಾ ಡಕಾಯ್ತಿ ಇವನು ಅಲ್ಲಿಂದ ಯಾವುದೋ ದುಡ್ಡಂತೆ ಯಾವುದೋ ತೊಗೊಬಂದು ಎ ಟಿ ಎಮ್ಗೆ ಹಾಕ್ತಾರಂತೆ, ಅವ್ರಿಗೆ ಟಿಪ್ ಕೊಟ್ಕೊಂಡು ಅವ್ನ ಕೈಲಿ ಡಕಾಯ್ತಿ ಮಾಡಿಸು ಪೊಲೀಸು.
ಹಾಂ, ಪೊಲೀಸ್, ಎಸ್.
ಹಾಂ, ಎಂಥ ಇದು ಹಣೆ ಬರ.
ಹ್ಞೂ
ಇನ್ನೆಲ್ಲ ರಾಮಮೂರ್ತಿನೋ ಅಲ್ಲೆಲ್ಲ ಆ ಕಡೆ ಸೈಡ್ ಹೋದ್ರೆ ಡ್ರಗ್ ಡ್ರಗ್ ಫ್ಯಾಕ್ಟ್ರಿ. ಸರ್ ಕೆಲವಷ್ಟು ನಾನು ಹೇಳ್ಬಿಡ್ತೀನಿ, ಗೊತ್ತಿಲ್ಲದೆ ಆಗ್ತಕ್ಕಂಥವು ನಮ್ಮ ನಾಲೆಡ್ಜಿಗೆ ಬರದೇ ಇರ್ತಕ್ಕಂಥವು ನಡೆದು ಬಿಡ್ತವೆ. ಅದರಲ್ಲಿ ನಾವು ಬ್ಲೇಮ್ ಮಾಡಬಾರ್ದು ಆಫೀಸರ್ಗಳಿಗೆ. ಕೆಲವಷ್ಟು ನಡೆದು ಬಿಡ್ತವೆ ಬೇಡ, ಭಾಳ ಶಾರ್ಟ್ ಟೈಮಲ್ಲಿ ಎಲ್ಲೋ ಒಂದು ರಿಮೋಟ್ ಒಳಗಡೆ ಎಲ್ಲೋ ಒಂದು ಇದು ಮಾಡ್ಕೊಬಿಟ್ಟಿರ್ತಾನೆ, ಯಾವುದೋ ಒಂದು ಜಾಗದಲ್ಲಿ ಏನೋ ಮಾಡಿ ಮಾಡಿಬಿಟ್ಟಿರ್ತಾರೆ. ಇಂಥದ್ರಲ್ಲಿ ಕೆಲವಷ್ಟು ಅವ್ನು ಒಳ್ಳೆ ಕೆಲಸ ಮಾಡ್ತಾ ಇರ್ತಾನೆ, ಬಟ್ ಅದರಲ್ಲಿ ಪನಿಷ್ ಆಗ್ಬಿಡ್ತದೆ ಅವನಿಗೆ. ಅಂಥ ಕಡೆ ಕೆಲವಷ್ಟು ಕಷ್ಟಕ್ಕೆ ಸಿಗಾಕೊಬಿಡುವಂಥ ಅಧಿಕಾರಿಗಳನ್ನು ನೋಡಿದ್ದೀವಿ. ಒಳ್ಳೆ ಕೆಲಸ ಮಾಡ್ತಾ ಇರ್ತಾನೆ, ಎಲ್ಲೋ ಒಂದು ಅವ್ನಿಗೆ ಏಟ್ ಕೊಟ್ಬಿಡ್ತದೆ.
Exactly exactly,
ಇಂಥವು ಇರ್ತವೆ. ಆವಾಗ ಅಂಥವನ್ನ ಪ್ರೊಟೆಕ್ಟ್ ಮಾಡಬೇಕು, ಅವ್ನ ಕೆರಿಯರ್ ನೋಡಬೇಕು.
ಕರೆಕ್ಟ್ ಕರೆಕ್ಟ್.
ಮೊದಲಿಂದ ಕರೆಕ್ಟ್ ಮಾಡ್ಕೊಬಂದವನ ಇಲ್ಲ ಇಲ್ಲ ಇವ್ನು ನಾಲೆಡ್ಜಿಗೆ ಬಂದಿಲ್ಲ, ಏನೋ ಒಂದು ಸ್ವಲ್ಪ ಎಡವಟ್ಟಾಗದೆ ಇವನ್ನ ಪ್ರೊಟೆಕ್ಟ್ ಮಾಡಬೇಕು. ಅಲ್ಲಿ ಸಿಗಾಕೊತ್ತು ಅಲ್ಲಿ ಯಾರೋ ಮೇಲ್ಗಡೆ ಅವ್ರು ಹೇಳಿದ್ರು ಸಸ್ಪೆಂಡ್ ಮಾಡಿರಿ, ನಥಿಂಗ್ ಡೂಯಿಂಗ್ ಮಾಡಬಾರ್ದು. ಅವ್ನು ಒಳ್ಳೆ ಕೆಲಸನ ಕ್ಯಾರಿಯರ್ ಏನು ಓರಿಯೆಂಟೆಡ್ ಪೊಲೀಸ್ ಮಾಡಿದಾನ ಅದನ್ನು ತಗೋಬೇಕು, ಅವನ್ನ ಬಲಿಪಶು ಮಾಡಬಾರ್ದು.
ಎಸ್, ಭಾಳ ಒಳ್ಳೆ ಮಾತು ಸರ್ ಅದು. Correct correct.
ಹಾಗಾದಾಗ ಏನಾಗುತ್ತೆ, ಒಳ್ಳೆಯವ್ರಿಗೂ ಕೆಟ್ಟವ್ರಿಗೂ ಕಂಪ್ಲೀಟ್ ಏನೂ ವ್ಯತ್ಯಾಸ ಇಲ್ದಂಗೆ ಆಗ್ಬಿಡ್ತಿದೆ.
Yes yes
ಆ ಕಾರಣಕ್ಕೆ ಇದನ್ನೆಲ್ಲ ನೋಡಿಕೊಂಡು ಬೆಂಗಳೂರಿಗೆ ಬರ್ತಕ್ಕಂಥವ್ರನ್ನ ಇನ್ನು ಮುಂದೆ ಆದ್ರೂ ದಯಮಾಡಿ ನಿಮ್ಮ ಕಾಲಿಡ್ ಕಾಲಿಡಿದು ಬಿಡ್ತೀವಿ ಆ ಕಡೆ ಬಂದು ಅವ್ರಿಗೆ ಕ್ಲೀನಾಗಿ ಸ್ಕ್ರೀನ್ ಔಟ್ ಮಾಡಿ ಕಮಿಷನರ್ಗೆ ಬಿಟ್ಬಿಡಿ. ಅವರು ಅವ್ರು ತಗೊಂಡು ನೂರ ಇಪ್ಪತ್ತು ಜನನ ತೆಗೆದು ಸರಿಯಾಗಿರ್ತಕ್ಕಂಥವ್ರನ್ನ ಕೂರಿಸ್ಕೊಳ್ತಾರೆ. ಕಮಿಷನರ್ ಗೊತ್ತಿರ್ತದೆ ಯಾರು ಏನು ಅಂದ್ಬಿಟ್ಟು ಅಂತ ಎಲ್ಲ ರೆಕಾರ್ಡ್ಸ್ ಗೊತ್ತಿರ್ತದೆ. ಆಮೇಲೆ ಅವ್ರು ಯಾರ್ಯಾರು ಅಧಿಕಾರಿಗಳ ಹತ್ರ ಕೆಲಸ ಮಾಡಿರ್ತಾರೋ ಅವ್ರಿಗೆಲ್ಲ ತಿಳ್ಕೊಬಿಡ್ತಾರೆ, ಇವ್ನು ಹೆಂಗೆ ಯೋಗ್ಯನಾ ಯೋಗ್ಯನಾ. ಅವ್ರು ಎಸ್ ಪಿ ಅವ್ರು ಕೇಳ್ತಾರೆ, ಅವ್ರು ಇದ್ದಂಗೆ ಹೇಳ್ತಾರೆ ಸರ್. ಅವರು ಎಸ್ ಪಿಗಳು ಅವ್ರ ಹತ್ರ ಒಂದು ಸಾರಿ ಕೆಲಸ ಮಾಡ್ಬಿಟ್ರೆ ಎರಡು ವರ್ಷ ನೂರಕ್ಕೆ ನೂರರಷ್ಟು ಅವನ್ನ ವಹಿಸ್ಕೊಂಡು ಮಾತಾಡಲ್ರು, ಅವನ ಪರವಾಗೂ ಮಾತಾಡಲ್ರು. ಇವನು ಈ ಗೇಜು, ಇವ್ನು ನಂಬೋದು, ಒಳ್ಳೆ ಕೆಲಸ ಮಾಡ್ತಾನೆ, ಪತ್ತೆ ಕಾರ್ಯ ಒಳ್ಳೆ Law and Order ಮಾಡ್ತಾನೆ ಈ ಮನುಷ್ಯ, ಟೈಮ್ಲಿ ಸೆನ್ಸ್ ಇದೆ, ಒಳ್ಳೆ ಯಾವ ಟ ಇವನಿಗೇನು ನಾವು ಹೇಳಬೇಕಾದ್ದೇ ಇಲ್ಲ ಅಂತ ಅನ್ನುವಂಥದ್ದು ರೈಟ್ ರಿಪೋರ್ಟ್ ಕೊಟ್ಬಿಡ್ತಾರೆ. ಅಂಥವ್ರನ್ನ ಕರ್ಕೊಂಡು ಇಲ್ಲಿ ಕೆಲಸ ಮಾಡಿಸ್ಬೇಕಾ ಬೇಡವಾ? ಹಂಗೆಲ್ಲ ಹಿಂದೆ ಕಮಿಷನರ್ಗಳು ಮಾಡಿದ್ದಾರೆ ತುಂಬ ಜನ, ಅದೇ ಥರ ಮಾಡ್ಬೋದಲ್ವಾ, ಅವ್ರಿಗೆ ಬಿಟ್ಬಿಡ್ಬೋದಲ್ಲ. ಇವ್ರದ್ದೇನಲ್ಲಿ ಕ್ವಾ ಇದ್ದು ಇವು ಬಟ್ಟೆ ಒಗಿಯಕ್ಕೆ ಹೋಗೋದು ಸೋಪಿಲ್ದೆ ಸರ್ಕಾರದವ್ರು ಯಾತಕ್ಕೆ ಬೇಕು ಇವ್ರಿಗೆ? ಹಿಂಗೆಲ್ಲ ಉಗಿಸ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣನೇ ಲಂಚ ನೋಡಿ ಅಲ್ಲೋದ ಅದು ಯಾವನು ಒನ್ ಇಯರ್ ಯಾರೋ ಕೆ ಪಿ ಆಗಿರೋದು ಅವನು ಯಾರೋ ಸಿಗಾಕೊಂಡವನೇ ಡೈರೆಕ್ಟಾಗಿ ಹಿಂಗೆ ಇಷ್ಟಿಷ್ಟು ಕಂತು ಕಂತುಗಳು ಈಸ್ಕೊಂಡು ಇದು ಏನು ಹಣೆ ಬರ ಇದು? ದೇವರಣೆ ಅವಮಾನ. ನಿಜವಾಗ್ಲೂ ರಿಟೈರ್ಡ್ ಆಗಿಬಿಟ್ಟು ನಾವು ನಾವು ಈಗಲೂ ನಾವು ಪೊಲೀಸ್ ಮೊನ್ನೆ ದೇವರಣ್ಣ ನಾನು ಪೊಲೀಸ್ ಅಲ್ಲ ಅಂತ ಹೇಳಲ್ಲ ನಾನು, ಯಾವ ಕಾರಣ ರಿಟೈರ್ಡ್ ಆಗ್ಬಿಟ್ಟು ಬಂದ್ಬಿಟ್ಟೆ ಅಪ್ಪ ಹಂಗಲ್ಲ, ನಮಗೊಂಥರ ಆಗ್ಬಿಡುತ್ತೆ ಸರ್ ಈ ಥರ ಎಲ್ಲ ಮಾಡಿದಾಗ. ಯಾಕೆಂದರೆ ಇದು ನಮ್ಗೆ ಅತ್ಯಂತ ಗೌರವ ಇಟ್ಕೊಂಡಿರೋ ಪೊಲೀಸ್ ಮೇಲೆ ಭಾಳ ಅತ್ಯಂತ ಎತ್ತಿನ ಗೌರವ ನಾವು ಪೊಲೀಸ್ಗೆ ಮರ್ಯಾದೆಗಳು ಕೊಡ್ತೀವಿ. ಪೊಲೀಸ್ ಕೆಲಸ ಅಂದರೆ ಅಷ್ಟು ನಾವೆಲ್ಲ ಪ್ರೀತಿ ಮಾಡಿದವರು. ಇಷ್ಟು ಬೇಗನೆ ಪೊಲೀಸ್ ಕೆಲಸ ನಮ್ಮ ಕೈಯಿಂದ ಹೋಗ್ಬಿಡ್ತು ಅಂತ ಚಿಂತೆ ಮಾಡ್ಕೊಂಡು ಕುಂತ್ಕೊಂಡಿದ್ದೀವಿ ಸರ್ ನಾವು.
ಕರೆಕ್ಟ್.
ಹಾಂ, ಹೋಗ್ಬಿಡ್ತಲ್ಲ ನಮ್ಮ ಕೈಲಿ, ಇನ್ನೊಂದಷ್ಟು ವರ್ಷ ಇದ್ದಾರೆ ಇನ್ನೆಷ್ಟು ಚೆನ್ನಾಗಿ ಮಾಡ್ಬೋದಾಗಿತ್ತು ಪೊಲೀಸ ಅಂತ ಒಂಥರ ನಮಗೆಲ್ಲ ನೋವಾಗುವಂಥ ಪರಿಸ್ಥಿತಿಲಿದ್ದಾಗ ಆ ತಟ್ಟೆಗೆ ಎಲ್ಲ ಎಲ್ಲೋ ಮೇಲಿಂದ ಹೋಗ್ತಾ ಇರುವಂಥದ್ದು ಯಾವುದಕ್ಕೆ ಕಿತ್ತೋದಂತ ಮಾಂಸ ತುಂಡಾಕ್ಬಿಟ್ರೆ ಗತಿ ಹೆಂಗೆ ಸರ್? ಮಾಡಬಾರ್ದು, ಅನ್ಯಾಯ ಇದು.
ಸೊ ಎಷ್ಟು ನೋವು ಮತ್ತು ಅದು ಒಂದು ಒಂದು ಸಿಟ್ಟು ಎರಡೂ ಇದೆ ಉಮೇಶ್ ಸರ್ಗೆ. ಮತ್ತು ನೋಡಿ, ಈ tiger Ashok Kumar, B K Shivaram sir ಕೇಳಿ ಅಂತ ಹೇಳಿದರೆ ಇಲ್ಲೇ ಎಷ್ಟೊಂದು ಹೇಳ್ಬಿಟ್ರು, ಎಷ್ಟೊಂದು ವಿಚಾರಗಳನ್ನ ಸರೇ ಹೇಳಿದರು. ಸೊ ಇಂಥ ಒಂದು ಸರ್ವಿಸ್ ಮಾಡಿ ರಿಟೈರ್ಡ್ ಆಗಿರುವಂಥ, ಆದರೆ ರಿಟೈರ್ಡ್ ಆದರೂ ಕೂಡ ಮೆಂಟಲಿ ಅವ್ರು ಇನ್ನೂ ಪೊಲೀಸ್ ಮನೆ ಅಂಥ ಮಾತುಗಳನ್ನ ಕೇಳಿದರೆ ದೇವರಾಣೆ ಒಳ್ಳೆ ಒಂದು ಸಿಸ್ಟಮನ್ನು ಕಟ್ಟಕ್ಕೆ ಸಾಧ್ಯ ಆಗುತ್ತೆ. ಅದು ಮಾಡಲಿ ಅಂತ ಆಶಿಸ್ತಾ ನಮ್ಮ ಕೈಯಲ್ಲಿ ಅಷ್ಟೇ ಇರೋದು ಸದ್ಯಕ್ಕೆ. ಸರ್, ಫೈನಲ್ ಆಗಿ ನಾನು ನೀವು ನಮ್ಮ ನಮಗೆ ಗುರುಗಳಿದ್ರು, ನಮಗೊಂದು ಪೊಲೀಸ್ ಆಫೀಸರ್ಗಳಿದ್ರು, ಈ ಥರ ಮಾಡಿ ಈ ಥರ ಮಾಡಬೇಡಿ ಅಂತ ಹೇಳ್ತಿದ್ರಲ್ಲ, ಆ ಥರ ಯಾರಾದರೂ ಒಂದು ಹೆಸರು ಹೇಳ್ಬೋದಾ ಸರ್ ನಿಮಗೆ ನಿಮಗೆ ಕಲಿಸಿದವರು?
ನನಗೆ ನೋಡಿ ಪ್ರಿಲಿಮಿನರಿ ಬೇಸಿಕ್ಕಾಗೆ ನನಗೆ ತಿಳಿಸ್ತಕ್ಕಂಥವ್ರು ಮೊದಲನೇ ಅದಾಗಿ ನಾನು ಪೊಲೀಸ್ ಕೆಲಸಕ್ಕೆ ಸೇರಿದಾಗ ಮಹಾದೇವನ್ ಅಂತ ಇದ್ದರು. ಅವರು ಭಾಳ ಸೀನಿಯರ್ ಮೋಸ್ಟ್, ಅವಾಗ ಸೀನಿಯರ್ ಮೋಸ್ಟ್ ಇನ್ಸ್ಪೆಕ್ಟ್ರು ಅವರು ಮಹಾದೇವನ್ ಅಂತ. ಇವಾಗಲೂ ಅವರು ಭಾಳ ತುಂಬ ಏಜ್ ಆಗಿದೆ ಇದ್ದಾರೆ ಅವರು. ನಾವು ಪ್ರೊಬೇಷ್ನರಿ ಹೋದಾಗ್ಲೇ ಅವ್ರು ಎಷ್ಟರ ಮಟ್ಟಿಗೆ ಆ ಏಜಲ್ಲಿ ಅವ್ರು ನಮಗೆ ಕೆಲಸ, ಅವ್ರು ಇನ್ವೆಸ್ಟಿಗೇಷನ್ ಹೆಂಗೆ ಮಾಡಬೇಕು, ಪೊಲೀಸ್ ಸ್ಟೇಷನಲ್ಲಿ ಒಂದು ಕೇಸ್ ಆದರೆ, ಒಂದು ಹೀನಸ್ ಕೇಸ್ ಆದರೆ, ಹೀನಸ್ ಅಂದರೆ ಮರ್ಡ್ರು, ಡಕಾಯ್ತಿ, ರಾಬರಿಗಳಾದರೆ ಅವ್ರು ಹೆಂಗೆ ಬಂದು ಕೂತ್ಕೋತಿದ್ರು, ಹೆಂಗೆಲ್ಲ ತನಿಖೆಗಳು ಮಾಡ್ತಿದ್ರು, ಅವ್ರು ಹೆಂಗೆ ಬರೆಸ್ತಿದ್ರು, ಆಮೇಲೆ ಹೆಂಗೆ ಅವರು ಹ್ಯಾಂಡ್ಲು ಮಾಡ್ತಾಯಿದ್ರು ಜನನ, ಆಮೇಲೆ ಸಿಬ್ಬಂದಿಗಳನ್ನ ಹೆಂಗೆ ಹ್ಯಾಂಡ್ಲು ಮಾಡ್ತಾಯಿದ್ರು, ಮೀಟಿಂಗ್ಗಳು ಹೆಂಗೆ ಕಂಡಕ್ಟ್ ಮಾಡ್ತಾಯಿದ್ರು, ಮೀಟಿಂಗ್ಗಳಲ್ಲಿ ಯಾವ ವಿಚಾರಗಳನ್ನ ಅವರು ಜಾಸ್ತಿ ಪ್ರೆಸ್ ಮಾಡಿ ತಗೋತಾಯಿದ್ರು. ಏನೂ ಬದಲಾವಣೆ ಆಗಿಲ್ಲ ಸರ್. ಆಗ ಏನಿತ್ತಲ್ಲ ಅದನ್ನು ಅಡಾಪ್ಟ್ ಮಾಡಿಕೊಂಡ್ರು ಸಾಕು, ಹೊಸದೇನು ಬೇಕಾಗಿಲ್ಲ.
Correct.
ಹೊಸದೇನು ಅಂದರೆ ಟೆಕ್ನಿಕಲ್ ನಾಲೆಡ್ಜ್ ಬೇಕು. ಆ ಟೆಕ್ನಿಕಲ್ ನಾಲೆಡ್ಜ್ ಇರಲಿಲ್ಲ. ಬೆಂಗಳೂರು ಬರ್ತಕ್ಕಂಥವ್ನಿಗೆ ಏನಿಲ್ಲ ಸರ್, ಟೆಕ್ನಿಕಲ್ ನಾಲೆಡ್ಜ್ ಇಲ್ಲ ಅಂದರೆ ಅವನಿಗೆ ಇಲ್ಲಿ ಯಾವ ಕಾರಣಕ್ಕೂ ಒಳಗಡೆ ಬಿಟ್ಕೋಬಾರ್ದು.
Okay.
ಅವನಿಗೆ ಫಿಂಗರ್ ಪ್ರಿಂಟು ಎಕ್ಸ್ಪರ್ಟ್ ಆಗಬೇಕಿಲ್ಲಿ, ಫೋರೆನ್ಸಿಕ್ ಸೈನ್ಸ್ ಎಕ್ಸ್ಪರ್ಟ್ ಆಗಬೇಕು ಅವನು ಪೂರ್ತಿ ಇಲ್ಲಿ ಒಳಗೆ ಬಂದವನು. ಸಿ ಡಿ ಆರ್ ಅನಾಲಿಸಿಸ್ನ ಪೂರ್ಣ ಪ್ರಮಾಣದಲ್ಲಿ ಎ ಟು ಝೆಡ್ ಮಾಡಬೇಕು. ಆಮೇಲೆ ಅವನಿಗೆ ಇಂಟರ್ಸೆಪ್ಷನ್ನು ಮಾ ಕೇಳ್ತಕ್ಕಂಥ ಇಂಟರ್ಸೆಪ್ಷನ್ನ ಅನಾಲಿಸಿಸ್ ಮಾಡ್ತಕ್ಕಂಥ, ಮತ್ತು ಏನು ನಾವು ಗ್ರೂಪ್ ಅನಾಲಿಸಿಸ್ ಅಂತ ಕರಿತೀವಿ, ಮತ್ತು ಟವರ್ ಅನಾಲಿಸಿಸ್, ಅದನ್ನು ಪೂರ್ಣ ಪ್ರಮಾಣದಲ್ಲಿ ತಿಳ್ಕೊಂಡಿರ್ತಕ್ಕಂಥವನ್ನ ಇಲ್ಲಿಗೆ ತೊಗೋಬೇಕು. ಈಗ ಫಿಫ್ಟಿ ಪರ್ಸೆಂಟ್ ಅದಕ್ಕೆ ಕ್ರೈಟೀರಿಯಾ ಇಟ್ಕೋಬೇಕು. In technical knowledge fifty percent Bengaluru ಸಿಟಿಗೆ ಒಳಗೆ ಬರ್ತಕ್ಕಂಥವನಿಗೆ ನಿನಗಿದೆಯಾ, ನಿನಗಿಲ್ಲ ಅಂದರೆ ನೀನಿಲ್ಲ ಅಪ್ಪ, ನೀನು ಬೆಂಗಳೂರು ಸಿಟಿಗೆ ಬರೋಕೆ ನೀನು ನಾಲಾಯಕು, ಇದನ್ನೆಲ್ಲ ಕಲ್ತ್ಕೊಬಾ ನೀನು. ನೀನು ಯಾರೋ ಒಬ್ಬ ಕಲ್ತಿರೋ ಯಾರೋ ಒಬ್ಬ ಪೊಲೀಸ್ ಅವ್ನ ಕೈಲಿ ಮಾಡಿಸೋಕ್ಕೆ ನೀನು ಆಫೀಸರ್ ಆಗಬಾರ್ದು. ನೀನು ಏನು ಮಾಡಬೇಕು ಅಂತ ಅವ್ನಿಗೆ ಹೇಳ್ಕೊಡ್ಬೇಕಲ್ಲ. ನೀನು ಏನು ಮಾಡಬೇಕು ಅಂತ ಅವನಿಗೆಲ್ಲ ಗೊತ್ತಿರ್ತದೆ, ನಿನಗೆ ಗೊತ್ತಿಲ್ಲ ಅಂದರೆ ನೀನೇನು ಹೇಳೋದು ಅವ್ರಿಗೆ?
Correct.
ಮತ್ತು ಅವನನ್ನು ನೀನು ಎನ್ರಿಚ್ ಹೆಂಗೆ ಮಾಡುತ್ತೆ ಸಾಧ್ಯ ಆಗ್ತದೆ? ಅವನು ಇನ್ನೂ ಬುದ್ಧಿವಂತನ ಹೆಂಗೆ ಮಾಡೋಕ್ಕಾಗ್ತದೆ ನೀನು? ಆ ಕಾರಣಕ್ಕೆ ಮೊದಲ ಥರ ಮೊದಲು ನಾವು ಫಿಸಿಕಲಿ ಇನ್ವೆಸ್ಟಿಗೇಷನ್ ಮಾಡುವಂಥ ಸಮಯದಲ್ಲಿ ಫಿಸಿಕಲಿ ಕ್ಲೂ ಕಲ್ ಕಲೆಕ್ಟ್ ಕಲೆಕ್ಟ್ ಮಾಡ್ತಕ್ಕಂಥದ್ದು ಈಗಲೂ ಇದೆ, ಮುಂದೆನೂ ಇರುತ್ತೆ. ಈಗ ಅದಕ್ಕೆ ಸಪೋರ್ಟೆಡ್ ಇವಾಗ ಯಾವ ಕಡೆಗೆ ಹೋದರೂ ಸಿ ಸಿ ಟಿ ವಿ ಸಿಗ್ತವೆ. C C T V ನೋಡುವಂಥದ್ದು, ಸಿ ಸಿ ಟಿ ವಿನ ನೀವು ಅದನ್ನು ಸ್ಟೋರ್ ಮಾಡುವಂಥದ್ದು, ಆಮೇಲೆ ಅದನ್ನು ಅನಾಲಿಸಿಸ್ ಮಾಡ್ತಕ್ಕಂಥದ್ದು, ಮತ್ತು ಇದನ್ನೆಲ್ಲ ಟೆಕ್ನಿಕಲ್ ಸೋಷಿಯಲ್ ಮೀಡಿಯಾಗಳು ನಾವು ನೋಡುವಂಥದ್ದು, ಮತ್ತು ಅದರಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ಇನ್ಸ್ಟಾಗ್ರಾಮ್ಗಳು, ವಾಟ್ಸಪ್ಗಳು, ಆಮೇಲೆ ಫೇಸ್ಬುಕ್ ಮೆಸೆಂಜರ್ಗಳು, ಆಮೇಲೆ ವಿ ಐ ಪಿ ಕಾಲ್ಗಳು, ಆಮೇಲೆ ಅದರ ಇಂಟರ್ಸೆಪ್ಷನ್ಗಳು, ಮತ್ತು ಅದರದ ಅನಾಲಿಸಿಸ್ಗಳು, ಆಮೇಲೆ ಇಂಟರ್ನ್ಯಾಷನಲ್ ಕಾಲ್ಸ್ಗಳು ಮಾನಿಟ್ರಿಂಗ್ ಹೆಂಗೆ ಮಾಡಬೇಕು, ಇದನ್ನೆಲ್ಲ ಪೂರ್ಣ ಪ್ರಮಾಣದಲ್ಲಿ ಭಾಳ ಚೆನ್ನಾಗಿ ಬೆಂಗಳೂರು ಸಿಟಿಗೆ ಬರ್ತಕ್ಕಂಥದ್ದು ತಿಳ್ಕೊಂಡು ಬರಬೇಕು.
Exactly.
ಇಲ್ಲಿ ಬಂದು ಕೂತ್ಕೊಂಡು ಸುತ್ತ ನಾಲ್ಕು ಜನ ಇಟ್ಕೊಬಿಟ್ಟು ಯಾವ್ಯಾವ ಫೈಲಲ್ಲಿ ಕಾಸು ಬರ್ತದೋ ಎತ್ಕೊಂಬಂದಿಟ್ರೆ ಬೆಳಗ್ಗೆ ಹೋಗಿ ಟೇಬಲ್ ಮೇಲೆ ಅಂತ ಅಂದ್ಬಿಡೋದು ನನ್ನ ಲೆಕ್ಕದಲ್ಲಿ ಅಂಥವ್ರಿಗೆ ಡೈ ವಾರಕ್ಕೊಬ್ಬ ಸಸ್ಪೆಂಡ್ ಆಗೋದಿಲ್ಲ, ಡೈಲಿ ಒಬ್ಬ ಆದ್ರೂ ಏನು ಮೋಸ ಏನಿಲ್ಲ. ಯಾಕೆಂದರೆ ಅವಮಾನ ಅಂತ ಅನ್ಕೊ ಅನ್ಕೊಳ್ಳೋಕೆ ಹೋಗ್ಬಾರ್ದು. ಅಂಥವ್ರ ಇಲಾಖೆಗೆ ವೇಸ್ಟು, ಅವ್ರ ಪ್ರಯೋಜನವೂ ಇಲ್ಲ. ಬೇಕಾದಷ್ಟು ಕಡೆ ಜಾಗಗಳಿದ್ದಾವೆ ತುಂಬ ಕಡೆ ಎಲ್ಲ, ಅಲ್ಲೆಲ್ಲ ಹೋಗಿ ಕೆಲಸ ಮಾಡಲಿ ಅವರೆಲ್ಲ ಹೋಗಿ ಕೆಲಸ ಮಾಡುವಂಥವ್ನು ಇಲ್ಲಿ ಬರ್ಬೇಕು. ಫೀಲ್ಡಲ್ಲಿ ಗೋಲ್ ಇಲ್ಲಿ ಬೇಕಾಗಿರೋದು ಹನ್ನೊಂದು ಜನದಲ್ಲಿ ಸರ್ ಸಾವಿರಾರು ಟೀಮ್ಗಳಿರ್ತವೆ. ಯಾಕೆ ಹನ್ನೊಂದು ಜನನೇ ಆಡಿಸ್ತಾರಲ್ಲಿ? ಹೌದಲ್ವಾ?
ಹೌದು ಹೌದು ಹೌದು.
ಇವರು ತುಂಬ ಚೆನ್ನಾಗೇ ಪಳಗಿರೋರು, ಸಖತ್ತಾಗಿ ಆಡೋರೆ, ಇವ್ರ ಕ್ಯಾರಿಯರ್ ಅಂತೂ ಚಿಂದಿ ಚಿತ್ರಾನ್ನ ಅಂತ ತಾನೇ ಹನ್ನೊಂದು ಜನ ತಗೊಂಬಂದು ಹಾಕೋದು. ಅಲ್ಲೆಲ್ಲ ಹೊಲದಲ್ಲಿ ನಮ್ಮ ಊರ ಪಕ್ಕ ಯಾವುದೋ ಕೆರೆ ಕೆಳಗಡೆ ಆಡ್ತಾರನ್ನು ತೊಗೊಂಬಂದು ಇಂಡಿಯಾ ಟೀಮಿಗೆ ಕಳಿಸ್ಬಿಡ್ತಾರಾ? ಹಂಗೆ ತೊಗೊಂಬಂದು ಬಿಟ್ಬಿಡ್ತಾರೆ ಸರ್. ಇಲ್ಲಿ ಬೇಗ ಬೆಂಗಳೂರು ಸಿಟಿಗೆ ಯಾವುದೋ ಕೆರೆ ಕೆಳಗೋ ಅಲ್ಲೆಲ್ಲೋ ಮೋ ಮೋರಿ ಪಕ್ಕದಲ್ಲೋ ಇನ್ನೆಲ್ಲ ಯಾವ್ದಾದ್ರು ದೇವಸ್ಥಾನದಲ್ಲಿ ಆವರಣದಲ್ಲೋ ಕಾ ಕ್ರಿಕೆಟ್ ಅವ್ರನ್ನ ಕರ್ಕೊಬಂದ್ಬಿಟ್ಟು ಬಿಟ್ಟಂಗೆ ಆಗೋಗಿ ಆಗೋಗ್ಬಿಟ್ಟಿದೆ ಇದು. ಹಂಗೆ ಆಗಬಾರ್ದು, ಕರೆಕ್ಟಾಗಿರೋನು ಕರ್ಕೊಬರ್ಬೇಕು, ಬಿಟ್ಟು ಆಟ ಆಡಿಸ್ಬೇಕು.
ಸೊ ಇದು ಉಮೇಶ್ ಸರ್ ಮಾತು. ಅಂದರೆ ಪ್ರಸ್ತುತ ಪೊಲೀಸಿಂಗ್ ಹೇಗೆ ಯಾವ ಥರ ಅಧಪತನಕ್ಕೆ ಹೋಗಿದೆ ಮತ್ತು ಅದನ್ನು ಸರಿ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಎರಡು ಮೂರು ಪಾಯಿಂಟ್ಗಳು ತುಂಬ ಚೆನ್ನಾಗಿದೆ. ಒಂದು, ಸರ್ ಮುಂಚೆನೂ ಹೇಳಿದರು, ಇದು ಅಂದರೆ ರಿಟೈರ್ಡ್ ಆಗಿರುವಂಥ ಒಳ್ಳೆ ಪೊಲೀಸ್ ಅಧಿಕಾರಿಗಳ ಒಂದು ಕಮಿಟಿ ನೇಮಕ ಮಾಡಿ ಅವರ ಶಿಫಾರಸುಗಳನ್ನ ತಗೊಂಡು ಅದನ್ನು ಇಂಪ್ಲಿಮೆಂಟ್ ಮಾಡಿದರೆ ಖಂಡಿತ ಈ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬಹುದು. ಎರಡನೇದು ತುಂಬ ಚೆನ್ನಾಗಿ ನನಗೆ ಭಾಳ ಮನಸ್ಸಿಗೆ ಉಳಿತದ ಮಾತು ಏನಂದರೆ, ಈಗ ಪೊಲೀಸ್ ಮನುಷ್ಯರಲ್ವಾ, ಮನುಷ್ಯರೇ ಅವರು ಕೂಡ ಏನೋ ಒಂದು ಡಿಟೆಕ್ಟ್ ಮಾಡೋಕ್ಕಾಗದೇ ಇರ್ಬೋದು, ಬೇರೆ ಯಾರು ಡಿಟೆಕ್ಟ್ ಮಾಡ್ಬೋದು. ಓಕೆ, ಅದು ಏನೋ ಒಂದು ಘಟನೆ ಆಗಿ ಗೊತ್ತಾಗ್ಬೋದು ಅಂದರೆ, ಬಟ್ ಅವ್ರ ಟ್ರ್ಯಾಕ್ ರೆಕಾರ್ಡ್ ಹೇಗಿದೆ ಅನ್ನೋದು ತುಂಬ ಮುಖ್ಯ, ಅದನ್ನು ಗಮನಿಸಬೇಕು ಅಂತ. ಒಬ್ಬ ತಪ್ಪು ಮಾಡಿದಾನೆ, ಇಬ್ಬರು ತಪ್ಪು ಮಾಡಿದ್ದಾರೆ, ಒಬ್ಬ ತಪ್ಪು ಮಾಡ್ಕೊಂಡೇ ಬಂದಿದ್ದಾನೆ, ಅವ್ನಿಗೆ ಶಿಕ್ಷೆ ಕೊಡಿ. ಇನ್ನೊಬ್ಬ ತಪ್ಪೇ ಮಾಡಿಲ್ಲ, ಮೊದಲನೇ ಬಾರಿಗೆ ಆಗಿದೆ, ಅಚಾತುರ್ಯ ಆಗಿದೆ, ಅಂಥವನಿಗೆ ಶಿಕ್ಷೆ ಕೊಡಬಾರ್ದು, ಅಂಥವನಿಗೆ ಪ್ರೊಟೆಕ್ಟ್ ಮಾಡಬೇಕು. ಅವಾಗ ಪೊಲೀಸರಿಗೆ ಪೊಲೀಸರ ಮೇಲೆ, ಪೊಲೀಸ್ ಸಿಸ್ಟಮ್ ಮೇಲೆ ನಂಬಿಕೆ ಬರುತ್ತೆ. ಇಲ್ಲಾಂದರೆ ಏ ಒಳ್ಳೇದು ಮಾಡಿದ್ರು ಅಷ್ಟೇ, ಕೆಟ್ಟದ್ದು ಮಾಡಿದ್ರು ಅಷ್ಟೇ, ಯಾಕೆ ಮಾಡಬೇಕು ಅನ್ನೋ ಥರದ್ದು ಆಗ್ಬಿಡುತ್ತೆ. ಸೊ ಎಲ್ಲಕ್ಕಿಂತ ಮುಖ್ಯವಾಗಿ ಜನರಿಗೆ ಹೋಗಿ ನನ್ನ ಕಂಪ್ಲೇಂಟ್ ಹಿಂಗಿದೆ ಅಂತ ಪೊಲೀಸರಿಗೆ ಕೊಡಬೇಕು ಅಂದರೆ ಪೊಲೀಸ್ ಮೇಲೆ ನಂಬಿಕೆ ಬರಬೇಕಲ್ಲ. ಸೊ ಎಲ್ಲ ವಿಚಾರಗಳು ಸಾಧ್ಯ ಆಗೋದು ಈ ಥರ ವ್ಯಕ್ತಿಗಳ, ಪೊಲೀಸ್ ಮನ್ಗಳ ಮಾತು ಕೇಳಿದಾಗ ಅಂತ ಹೇಳ್ತಾ, ದಯವಿಟ್ಟು ಇದನ್ನು ಶೇರ್ ಮಾಡಿ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ. ಎಷ್ಟು ಸಾಧ್ಯನೋ ಅಷ್ಟು ತಲುಪಲಿ ನಮ್ಮ ಸಿಸ್ಟಮ್ಗೆ, ಓಕೆ, ನಮ್ಮ ಸರ್ಕಾರಕ್ಕೆ, ಅಧಿಕಾರಿಗಳಿಗೆ, ಸಂಬಂಧಪಟ್ಟವರಿಗೆ ಅಂತ ಹೇಳ್ತಾ ನಾನು ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಅಂಡರ್ವರ್ಲ್ಡನ್ನು ನೆಕ್ಸ್ಟ್ ಎಪಿಸೋಡಿಂದ ಶುರು ಮಾಡ್ತೀವಿ. ಸರ್ ನಮಸ್ಕಾರ.
Thank you.